ಇಂದು ಬಿಜಾಪುರದಲ್ಲಿ ಬಸವನಾಡು ಮತ್ತು ಆದಿಲ್ಶಾಹಿ ಬೀಡಾಗಿರ್ತಕ್ಕಂತಹ ಸೂಫಿಗಳ ನಾಡಾಗಿರ್ತಕ್ಕಂಥ ಬಿಜಾಪುರದಲ್ಲಿ ಮತ್ತೊಂದು ಸಾರಿ ಭಾವೈಕ್ಯತೆಗೆ ಹೆಸರಾಗಿರ್ತಕ್ಕಂಥ ಒಂದು ಸನ್ನಿವೇಶ ನೆರವೇರ್ತಾ ಇದೆ. ಮೂಲತಃ ಮನಗುಳಿಯ ರೆಡ್ಡಿ ಪರಿವಾರದವರಾಗಿರ್ತಕ್ಕಂಥ ಚಂದ್ರಶೇಖರ್ ಸಂಗಾಪುರ್ ಅವರು ಇವತ್ತು ಯೋಗಾಪುರದಲ್ಲಿ ಮುಸ್ಲಿಂ ಬಾಂಧವರಿಗಾಗಿ ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದಾರೆ. ಆ ನಿಮಿತ್ತವಾಗಿ ನಾವಿವತ್ತು ಪ್ರೀತಿ ಸ್ವೀಟ್ಸ್ಗೆ ಭೇಟಿ ನೀಡಿದ್ದೀವಿ. ಇದು ಪ್ರೀತಿ ಸ್ವೀಟ್ಸ್ನಲ್ಲಿ ನಾವಿವತ್ತು ಭೇಟಿ ನೀಡಿ ಈಗ ನೇರವಾಗಿ ನಾವು ಯೋಗಾಪುರಕ್ಕೆ ಹೋಗ್ತೀವಿ. ಯೋಗಾಪುರದಲ್ಲಿರ್ತಕ್ಕಂಥ ಅವರ ಭಟ್ಟಿಯಲ್ಲಿ ಆ ಮುಸ್ಲಿಂ ಬಾಂಧವರಿಗಾಗಿ ಹಿಂದೂಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಸಂಗಾಪುರ್ ಅವರು ಇಫ್ತಾರ್ ಕೂಟವನ್ನ ಆರಂಭಿಸಿದ್ದಾರೆ. ಆ ಇಫ್ತಾರ್ ಕೂಟದ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಮತ್ತು ಅಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರ ಅಭಿಪ್ರಾಯವನ್ನ ತಿಳ್ಕೊಂಡು ಬರೋಣ. ನಡ್ರಿ, ಯೋಗಾಪುರಕ್ಕೆ ಹೋಗೋಣ. ನಮಸ್ಕಾರ.
Good evening to all. అందరికీ నమస్కారం. आज माह रमज़ान के इस खुशी के मौके पर हमारे प्रीति स्वीट्स की तरफ से, चंद्रशेखर साहब की तरफ से दावत इफ्तार का इंतज़ाम किया गया है, खाने का इंतज़ाम किया गया है। आज यहाँ सभी भाइयों को बुलाकर दावत दी गई है। इस माह रमज़ान के खुशी के मौके पर और आने वाली ये होली के, के त्यौहार जो हमारे हिंदू भाई लोग इंतज़ाम कर रहे हैं, सभी को इसकी शुभकामनाएं। और इसी तरह हम हिंदू और मुस्लिम भाइयों की एकजुटी के लिए प्रार्थना करते हैं कि सभी अपनी ज़िंदगी में खुशी के साथ, सफल के साथ ज़िंदगी गुजार सकें। तो मैं हमारे प्रीति स्वीट्स वालों को बहुत बहुत बधाई देता हूँ और इसी तरह हर साल इंतज़ाम करके पुण्य कमाने की अल्लाह ताला से तौफीक अता फरमाता हूँ। जय हिंद।
अस्सलामु अलैकुम वरहमतुल्लाहि वबरकातुहू। अल्लाह का शुक्र एहसानुल अज़ीम है कि आज ग्यारह रमज़ान शरीफ मुकम्मल तौर पर हो चुका है और हमारे प्रीति बेकरी वाले जो है चार मस्जिदों को जो है अल-गफूरिया मस्जिद, अब्दुल्ला मस्जिद, खातून मस्जिद और आयशा मस्जिद, इन चार मस्जिदों को बुलाकर रोज़दार।
ನಮಸ್ಕಾರ, ಅಸ್ಸಲಾಮು ಅಲೈಕುಮ್.
ನಮಸ್ಕಾರ ತಮ್ಮೆಲ್ಲರಿಗೂ ಕೂಡ. ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ಈ ಪ್ರೀತಿ ಸ್ವೀಟ್ ಬೇಕರಿಯ ಮಾಲೀಕರಾದಂಥ ಚಂದ್ರಶೇಖರ್ ಸಂಗಾಪುರ್ ಅವರು ಈ ಒಂದು ಮುಸ್ಲಿಂ ಬಾಂಧವರ ಸಮ್ಮುಖವಾಗಿ ಇದು ವಿಜಯಪುರ ಜಿಲ್ಲೆ ಬಹಳಷ್ಟು ಜನ ಯಾವ ರೀತಿ ಮಾತಾಡ್ತಿದ್ರು ಅಂತ ಕೇಳಿದ್ರೆ ಕೋಮುಗಲಭೆಯ ನಾಡು ಅಂತ ಅಂತಿದ್ರು. ಆದ್ರೆ ಕೋಮುಗಲಭೆಯ ನಾಡು ಅಂತ ಅನ್ನೋಕೆ ಇವತ್ತಿನ ದಿನ ಬೆಸ್ಟ್ ಎಕ್ಸಾಂಪಲ್ ಯಾರಂತ ಕೇಳಿದ್ರೆ ನಮ್ಮ ಚಂದ್ರಶೇಖರ್ ಸಂಗಾಪುರ್ ಅವರು, ಈ ಪ್ರೀತಿ ಸ್ವೀಟ್ ಬೇಕರಿ ಮಾಲೀಕರು ಇವತ್ತಿನ ದಿನ ಸಾಬೀತುಪಡಿಸಿದ್ದಾರೆ. ಏನಂತ ಕೇಳಿದ್ರೆ ಬಾ ಈ ಒಂದು ವಿಜಯಪುರ ಜಿಲ್ಲೆ ಎಂತಹ ಜಿಲ್ಲೆ ಅಂತ ಕೇಳಿದ್ರೆ ಭಾವೈಕ್ಯತೆ ಮೆರೆಯುವಂತ ಜಿಲ್ಲೆ. ಕೋಮು ಈ ಒಂದು ಜ- ಭಾವೈಕ್ಯತೆಯನ್ನ ಮತ್ತೊಂದು ಸಾರಿ ಸಾಬೀತುಪಡಿಸಿರ್ತಕ್ಕಂಥ ಹೆಮ್ಮೆಯ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಚಂದ್ರಶೇಖರ್ ಸಂಗಾಪುರ್ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಚಂದ್ರಶೇಖರ್ ಸಂಗಾಪುರ್ ಅವರಿಗೆ ಸಮಸ್ತ ವಿಜಯಪುರ ಜಿಲ್ಲೆ ಈ ಯೋಗಾಪುರ ಕಾಲೋನಿಯ ಸಮಸ್ತ ಈ ಗುರು ಹಿರಿಯರ ಪರವಾಗಿ ಮತ್ತು ಯುವಕರ ಬಳಗ ಬಳಗದ ಪರವಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಕೇಳಿದ್ರೆ, ಇನ್ನೂ ಇಂಥ ಸಾವಿರಾರು ಕಾರ್ಯಕ್ರಮಗಳನ್ನ ತಮಗೆ ಆ ದೇವರು ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಈ ಒಂದು ಯೋಗಾಪುರ ಕಾಲೋನಿ ಪ್ರಕಾರವಾಗಿ ನಾನು ಹೇಳ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಿಮ್ಮಂಥವರು ಈ ಇಂತಹ ಒಂದು ಭಾವೈಕ್ಯತೆ ಮೆರೆಯುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸ ಕಾರ್ಯ ಇನ್ನೂ ಸಾಕಷ್ಟು ಜನ ಮಾಡಬೇಕು. ಯಾಕಂದ್ರೆ ಹಿಂದೂ ಮುಸ್ಲಿಂ ಅನ್ನುವಂತಹ ಒಂದು ಭೇದ ಭಾವ ಇಲ್ಲದೆ ಸರ್ವ ಜನಾಂಗದ ಶಾಂತಿಯ ತೋಟ ಎನ್ನುವ ರೀತಿಯ ಒಳಗಡೆ ನಾವೆಲ್ಲರೂ ಸರ್ವ ಜನಾಂಗದವರು, ನಾವೆಲ್ಲರೂ ಜನಾಂಗದ ಶಾಂತಿಯ ತೋಟವಿದ್ದಂತೆ ನಾವೆಲ್ಲರೂ ಅರಳುವ ಹೂಗಳಾಗಿ ಇರೋಣ ಅಂತ ಹೇಳೋಕೆ ಬೆಸ್ಟ್ ಎಕ್ಸಾಂಪಲ್ ಯಾರಂತ ಕೇಳಿದ್ರೆ ನಮ್ಮ ಚಂದ್ರಶೇಖರ್ ಸಂಗಾಪುರ್ ಅವರು. ಸೊ ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಚಂದ್ರಶೇಖರ್ ಸಂಗಾಪುರ್ ಅವರಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ತಮ್ಮ ಹೆಸರು?
ಮುಸ್ತಕ್ ಹಾದಿಮನಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಪುನೀತ್ ಟಿವಿಗೆ ಸ್ವಾಗತ. ನಾವಿವತ್ತು ಯೋಗಾಪುರದಲ್ಲಿದ್ದೀವಿ. ಯೋಗಾಪುರದಲ್ಲಿ ಚಂದ್ರಶೇಖರ್ ಸಂಗಾಪುರ್ ಅವರು ಇವತ್ತು ಮುಸ್ಲಿಂ ಬಾಂಧವರಿಗಾಗಿ ಇಫ್ತಾರ್ ಕೂಟವನ್ನು ಏರ್ಪಡಿಸಿಕೊಂಡಿದ್ದಾರೆ. ಸುಮಾರು ನಾಲ್ಕು ಮಸೀದಿಗಳಲ್ಲಿರ್ತಕ್ಕಂಥ ಜಮಾತ್ಗಳಿಗೆ ಇವತ್ತು ಇಫ್ತಾರ್ ಕೂಟವನ್ನ ಏರ್ಪಡಿಸಿದ್ದಾರೆ. ಬಿಜಾಪುರ ಬಸವನಾಡು ಮತ್ತು ಆದಿಲ್ ಶಾಹಿಗಳ ಸೂಫಿಗಳ ನಾಡು. ಇಲ್ಲಿ ಹಿಂದೂ ಮುಸ್ಲಿಮರು ಭಾವೈಕ್ಯ ಇರ್ತಕ್ಕಂಥ ನಾಡು. ಇಲ್ಲಿ ಹಿಂದೂ ಆಗಿರ್ತಕ್ಕಂಥ ಚಂದ್ರಶೇಖರ್ ಸಂಗಾಪುರ್ ಅವರು ಮ- ಮುಸ್ಲಿಂ ಬಾಂಧವರಿಗಾಗಿ, ಮುಸ್ಲಿಂ ಸಹೋದರಿಗಾಗಿ ಇಫ್ತಾರ್ ಕೂಟವನ್ನ ಏರ್ಪಡಿಸಿದ್ದಾರೆ. ಆ ಕುರಿತು ಸ್ಥಳೀಯರಾಗಿರ್ತಕ್ಕಂತಹ ಆ, ಸಾಬ್ ಮುಲ್ಲಾ, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಅವರು ನಮ್ಮೊಂದಿಗಿದ್ದಾರೆ. ಅವರ ಅಭಿಪ್ರಾಯವನ್ನು ಹಂಚಿಕೊಳ್ಳೋಣ. ಸರ್, ನಮಸ್ಕಾರ. ಆ, ಇವತ್ತು ಚಂದ್ರಶೇಖರ್ ಸಂಗಾಪುರ ಅವರು ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದಾರೆ ಮುಸ್ಲಿಂ ಬಾಂಧವರಿಗಾಗಿ. ಸ್ವಲ್ಪ ತಮ್ಮ ಅಭಿಪ್ರಾಯವನ್ನು.
ಚಂದ್ರಶೇಖರ ಸಂಗಾಪುರವರಿಗೆ ಅನಂತ ಧನ್ಯವಾದಗಳು. ಯೋಗಾಪುರ ಕಾಲೋನಿಯಲ್ಲಿ ಅವರು ಒಳ್ಳೆಯ ರೀತಿ ಟ್ರೀಟ್ಮೆಂಟ್ ನಡೆಸ್ಕೊಂಡು ಹೋಗೋ ಸಲುವಾಗಿ ವಿಜೃಂಭಣೆಯಿಂದ ಪ್ರಾರಂಭಿಸಿದ್ದಾರೆ. ಹಾಗೂ ಹಿಂದೂ ಮುಸ್ಲಿಂ ಬಾಂಧವರು ಒಂದಾಗಿ ಬಾಳಿ ಅಂತ ಅವರು ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ರು. ಅವರಿಗೆ ಕೃತಜ್ಞತೆ.
ಅವರು ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆಗಾಗಿ ಇವತ್ತು ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದಾರೆ ಅನ್ನುವಂತ ಸಂದೇಶವನ್ನ ನೀಡಿದ್ದಾರೆ. ಹೀಗೆ ನಮ್ಮ ಬಿಜಾಪುರದಲ್ಲಿ ನಿರಂತರವಾಗಿ ಹಿಂದೂ ಮತ್ತು ಮುಸ್ಲಿಮರು ಆ, ಸಹೋದರತ್ವದಿಂದ ಬಾಳಲಿ ಅನ್ನುವಂಥ ಸಂದೇಶವನ್ನ ಇವತ್ತು ಸಾರ್ತಾ ಇದ್ದಾರೆ. ನಿರಂತರ ಸುದ್ದಿಗಾಗಿ ಪುನೀತ್ ಟಿವಿಯನ್ನ ವೀಕ್ಷಿಸಿ. ನಮಸ್ಕಾರ.